Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟ್ಸ್ಗಳನ್ನ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಲ್ರೆಡಿ ನಿಮಗೂ ಕೂಡ ಗೊತ್ತಿರುತ್ತೆ. ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಇವಾಗಿನ ಬ್ಲೌಸ್ನ ಸ್ಟಿಚ್ ಮಾಡಿಸೋವಂಥ ರೇಟಲ್ಲಿ ಬೇಡಪ್ಪ, ಆನ್ಲೈನಲ್ಲೇ ಆಗಲಿ ಅಥವಾ ಹೊರಗಡೆನೇ ಆಗಲಿ ಸ್ಯಾರಿಗಳಿಗೆ ಬ್ಲೌಸ್ಗಳನ್ನ ಅವರೇ ಸ್ಟಿಚ್ ಮಾಡಿಕೊಟ್ಬಿಟ್ರೆ ನಮಗೆ ಹೊಲಿಸೋ ಅಂತಹ ಖರ್ಚು ಕೂಡ ಉಳಿಯುತ್ತೆ. ಹಾಗೆಯೇ ಬ್ಲೌಸನ್ನೇ ತಗೊಂಡಿರ್ತೀವಿ ಸ್ಯಾರಿ ಜೊತೆ, ಅದು ಕೂಡ ಬಂದಿರುತ್ತೆ. ಅದನ್ನು ಜಸ್ಟ್ ಹಾಕ್ಕೊಂಡು ಯಾವುದೇ ಒಂದು ಫಂಕ್ಷನು ನಾಳೆ ಇದ್ದರೂ ಕೂಡ ಇಮಿಡಿಯೇಟಾಗಿ ಅಟೆಂಡ್ ಮಾಡ್ಬೋದು. ಈ ರೀತಿಯ ಒಂದು ರೆಡಿಮೇಡ್ ಬ್ಲೌಸ್ಗಳಂತೂ ಸಿಕ್ಬಿಟ್ರೆ ಸಾಕು ಅಂತ ಸರ್ಚ್ ಮಾಡಿ ಹುಡುಕಿ ಅಂತಹ ಒಂದು ಆರ್ಡರ್ಸ್ಗಳನ್ನೇ ತರಿಸ್ಕೊಳ್ತೀವಿ. ಸೊ ಅಂಥದ್ದೇ ಒಂದು ಆರ್ಡರ್ಸ್ಗಳನ್ನ ನಾನಿವತ್ತು ಬುಕ್ ಮಾಡಿ ತರಿಸಿದ್ದೀನಿ. ಕೆಲವೊಂದು ಸ್ಯಾರೀಸ್ಗಳಿಗೆ ನೀವು ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಆಗಲಿ ಅಥವಾ ಥ್ರೆಡ್ ವರ್ಕ್ ಅಥವಾ ಸ್ಟೋನ್ಸ್ ವರ್ಕೇ ಆಗಲಿ ಮಾಡಿಸೋದಕ್ಕೆ ತುಂಬಾ ಕಾಸ್ಟ್ ಆಗುತ್ತೆ. ಬಟ್ ನಮಗೆ ಸ್ಯಾರಿ ಜೊತೆನೇ ಈ ರೀತಿಯಾದಂಥ ಒಂದು ಬ್ಲೌಸ್ ಮೆಟೀರಿಯಲನ್ನು ಫ್ರೀಯಾಗಿ ಕೊಟ್ಬಿಟ್ರೆ ನಮಗೆ ಬ್ಲೌಸ್ ಕೂಡ ಅಷ್ಟೇ, ಸ್ಯಾರಿ ಜೊತೆ ಈ ಡಿಸೈನ್ ಆಗಿರುವಂತಹ ಬ್ಲೌಸ್ ಪೀಸು ಕೂಡ ಫ್ರೀಯಾಗಿ ಬರುತ್ತೆ. ಸೊ ಇಮಿಡಿಯೇಟಾಗಿ ಸ್ಟಿಚ್ ಮಾಡಿ ಕೂಡ ಹಾಕೊಳ್ಬೋದು. ರೆಡಿಮೇಡ್ ಬ್ಲೌಸ್ ಕೂಡ ಇದೆ, ತುಂಬಾ ಸಖತ್ತಾಗಿದೆ. ಬ್ಲೌಸ್ಗೆ ನೀವು ಎಲ್ಲರೂ ಕೇಳ್ತಾರೆ ನಿಮ್ಮನ್ನ ಹಾಕೊಂಡು ಹೋದ್ರು, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ನನಗೂ ಹೇಳಿ ಅಂತ. ಅಷ್ಟು ಚೆನ್ನಾಗಿದೆ ಸ್ಯಾರಿ. ಹಾಗೆಯೇ ರೆಡಿಮೇಡ್ ಬ್ಲೌಸ್ ಕೂಡ. ಆನ್ಲೈನಲ್ಲಿ ಬುಕ್ ಮಾಡಿ ಕೆಲವೊಂದು ಬ್ಲೌಸ್ ಸೈಜಸ್ಗಳು ಕರೆಕ್ಟಾಗಿ ಬರುತ್ತಾ ಇಲ್ವಾ ಅನ್ನೋಂಥ ಕನ್ಫ್ಯೂಷನ್ ಕೂಡ ಕೆಲವ್ರಿಗಿರುತ್ತೆ. ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಬನ್ನಿ, ವೆಯ್ಟ್ ಮಾಡ್ತಾ ಇರ್ತೀರಾ ನೀವು ಕೂಡ, ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಸೊ ಮೊದಲನೆಯದಾಗಿ ನಾನು ಬುಕ್ ಮಾಡಿದಂಥ ಸ್ಯಾರಿಯ ಪಿಕ್ಕನ್ನು ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಾನು ಬುಕ್ ಮಾಡಿದಂತಹ ಸ್ಯಾರಿ ಇದು. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ಬೇಕು ಅಂತ ಹೇಳಿದ್ರೆ ನಿಮ್ಗೆ ಯಾವ ಕಲರ್ಸ್ ಬೇಕೋ ಅದನ್ನು ಕೂಡ ತರಿಸ್ಕೊಳ್ಬೋದು. ಅದ್ರ ಕಲರ್ಸ್ಗಳನ್ನು ಕೂಡ ಹಾಕಿದ್ದೀನಿ, ಚೆಕ್ ಮಾಡಿ. ಸ್ಯಾರಿಯ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂತ ಹೇಳಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತಡ ಮಾಡದೆ ಈ ಒಂದು ಸ್ಯಾರಿ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಬಂದಿದೆ ನೋಡಿ, ಈ ಟೈಪಲ್ಲಿದೆ. ಕಲರ್ ಕೂಡ ಅಷ್ಟೇ ಸೇಮ್ ಕಳಿಸ್ಕೊಟ್ಟಿದ್ದಾರೆ. ಸಿಂಪಲ್ಲಾಗಿ ಒಂದು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಸ್ಯಾರಿ ಫ್ಯಾಬ್ರಿಕ್ ಅಷ್ಟೇ ತುಂಬಾ ಸ್ಮೂತ್ ಇದೆ. ಹಾಗೆಯೇ ಇದು ತುಂಬಾ ನೋಡಿ ಎಷ್ಟು ಚಿಕ್ಕದಾಗಿ ಅಂತ ಹೇಳಿದ್ರೆ ಇಷ್ಟು ನೋಡಿ, ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ನಮ್ಮ ಕೈನಲ್ಲೇ ಮಡಚಿಟ್ಕೊಳ್ಬೋದು, ಅಷ್ಟೊಂದು ಸ್ಮೂತಾಗಿದೆ. ಸ್ಯಾರಿ ಕೂಡ ಅಷ್ಟೇ ತುಂಬಾ ಹೆವಿ ಅಂತ ಅನ್ಸೋದಿಲ್ಲ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ಯಾರಿ ಫುಲ್ಲು ಪ್ಲೈನ್ ಸ್ಯಾರಿ ನೋಡಿ, ಈ ಥರ ಪ್ಲೈನು ಫುಲ್ಲು ನೋಡ್ತಾ ಇದ್ದೀರಲ್ವ, ಫುಲ್ಲು ಪ್ಲೈನ್ ಸ್ಯಾರಿ. ಈ ಪ್ಲೈನ್ ಸ್ಯಾರಿಗೆ ಈ ರೀತಿಯ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಕಟ್ಟಿಂಗ್ಸ್ ವರ್ಕನ್ನು ಕೊಟ್ಟು ಈ ರೀತಿ ಸಿಂಪಲ್ ಆದ ಎಂಬ್ರಾಯ್ಡ್ರಿ ವರ್ಕನ್ನು ಕೊಟ್ಟಿದ್ದಾರೆ. ಈ ರೀತಿ ಸಿಂಪಲ್ ಆದ ಡಿಸೈನು ಪ್ಲೈನ್ ಸ್ಯಾರಿಗಳಿಗೆ ಬಂದರೆ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಕೆಲವ್ರಿಗೆ ಹೆವಿ ವರ್ಕ್ ಸ್ಯಾರಿಗಳು ಇಷ್ಟ ಆಗೋದಿಲ್ಲ, ಅಂಥವ್ರಿಗೆ ಈ ಒಂದು ಸ್ಯಾರೀಸ್ಗಳು ತುಂಬಾ ಇಷ್ಟ ಆಗುತ್ತೆ. ಇದೇ ಥರ ವರ್ಕ್ ಕೊಟ್ಟಿದ್ದಾರೆ, ಕಟ್ಟಿಂಗ್ಸ್ ವರ್ಕನ್ನು. ಸೆರಗುಗೂ ಕೂಡ ಅಷ್ಟೇ ಫುಲ್ಲು ಇದೇ ಥರ ಡಿಸೈನನ್ನು ಕೊಟ್ಟಿದ್ದಾರೆ ಎಡ್ಜಲ್ಲೆಲ್ಲ.
ಸೊ ನೋಡಿದ್ರಲ್ವಾ, ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಈ ಸ್ಯಾರಿಯ ಬ್ಲೌಸ್ ನೋಡೋದಾದರೆ ನಿಮಗೆ ಇಮೇಜಲ್ಲಿ ನೋಡಿದಾಗೇ ಸೇಮ್ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ಯಾವುದೇ ರೀತಿಯ ನೀವು ಎಂಬ್ರಾಯ್ಡ್ರಿ ಆಗಲಿ, ಯಾವುದೇ ರೀತಿಯ ಬ್ಲೌಸ್ಗೆ ಡಿಸೈನ್ ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಜಸ್ಟ್ ಈ ಒಂದು ಬ್ಲೌಸ್ ಪೀಸನ್ನು ಕೊಟ್ಟು ನೀವು ಸೇಮ್ ಬ್ಲೌಸನ್ನು ಸ್ಟಿಚ್ ಮಾಡಿಸೋದಕ್ಕೆ ಹೇಳಿದ್ರೆ ಸಾಕು. ಈ ರೀತಿಯ ಡಿಸೈನನ್ನು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಡಿಸೈನ್ ಕೂಡ. ಫುಲ್ಲು ತೋಳಿಗೆ ಈ ರೀತಿ ಡಿಸೈನನ್ನು ಕೊಟ್ಟಿದ್ದಾರೆ, ಕಟ್ಟಿಂಗ್ಸ್ ವರ್ಕನ್ನು ಕೊಟ್ಟು. ಈ ರೀತಿ ಮಧ್ಯ ಎಂಬ್ರಾಯ್ಡ್ರಿದು ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಬ್ಲೌಸ್ ಮಧ್ಯ ಮಧ್ಯ ಇದೇ ಡಿಸೈನ್ ಇದೆ. ಈ ರೀತಿಯ ಸಿಂಪಲ್ ಸ್ಯಾರೀಸ್ಗಳಿಗೆ ಈ ರೀತಿಯ ವರ್ಕ್ ಇರುವಂಥ ಬ್ಲೌಸ್ ಡಿಸೈನ್ ಬಂದರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ಸ್ಯಾರಿಯ ಮೇನ್ ಅಟ್ರಾಕ್ಷನ್ ಈ ಬ್ಲೌಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಿಮಗೇನಾದ್ರು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಆಗಲೇ ಹೇಳ್ದಂಗೆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಡಿಸೈನ್ ಕೂಡ ಅಂತ. ಎರಡು ಸ್ಲೀವ್ಸ್ಗಳಿಗೂ ಇದೇ ಥರ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಕೂಡ ಬೇಗ ಬುಕ್ ಮಾಡಿ. ಸೊ ಸ್ಯಾರಿನೂ ಅಷ್ಟೇ ತುಂಬಾ ಸ್ಮೂತಾಗಿದೆ, ಲೈಟ್ ವೆಯ್ಟ್ ಸ್ಯಾರಿ ಇದು. ಈ ಸ್ಯಾರಿದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಅಕಸ್ಮಾತ್ ಔಟ್ ಆಫ್ ಸ್ಟಾಕ್ ಆದರೆ ಸ್ಟಾಕ್ ಇರೋದಿಲ್ಲ ಅಷ್ಟೇ, ಸೇಮ್ ಸ್ಯಾರಿ ಸಿಗೋದಿಲ್ಲ. ಕಲರು ಕೂಡ ಚೆನ್ನಾಗಿದೆ, ಹಾಗೆ ವರ್ಕು ಕೂಡ ಚೆನ್ನಾಗಿದೆ, ಆರಾಮಾಗಿ ತಗೊಳ್ಬೋದು. ಸೊ ಬನ್ನಿ ನೆಕ್ಸ್ಟ್ ಒಂದು ಸ್ಯಾರಿಯನ್ನು ತೋರಿಸ್ತೀನಿ. ನೆಕ್ಸ್ಟು ನಾನು ಬುಕ್ ಮಾಡಿದಂಥ ಸ್ಯಾರಿ ಬಂದು ಇದು ಸೇಮ್ ಕಲರೇ ಕಳಿಸ್ಕೊಟ್ಟಿದ್ದಾರೆ. ಬನ್ನಿ ಆ ಸ್ಯಾರಿ ಕೂಡ ಹೇಗಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ಬುಕ್ ಮಾಡಿದ್ನಲ್ಲ ಸೇಮ್ ಕಲರನ್ನೇ ಕಳಿಸ್ಕೊಟ್ಟಿದ್ದಾರೆ, ವರ್ತಬಲ್ ಕೂಡ. ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ರೆ ಸಾಕು, ನೀವು ಯಾವುದೇ ರೀತಿಯ ಬ್ಲೌಸನ್ನು ಕೂಡ ಸ್ಟಿಚ್ ಮಾಡಿಸ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಯಾವುದೇ ಒಂದು ಪಾರ್ಟಿ ವೇರ್ಗಾಗಲಿ ಅಥವಾ ಫಂಕ್ಷನ್ ವೇರ್ಗಾಗಲಿ ಆರಾಮಾಗಿ ನೀವು ಉಟ್ಕೊಂಡು ಹೋಗ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ, ಹಾಗೆಯೇ ಒಂದು ರೀತಿ ಶೈನಿಂಗ್ ಕೂಡ ಇದೆ ಸ್ಯಾರಿನಲ್ಲಿ. ಸೊ ಬನ್ನಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಹಾಗೆಯೇ ಇದರಲ್ಲಿ ವರ್ಕ್ ಮಾಡಿರೋವಂಥ ಸ್ಟೋನ್ ವರ್ಕ್ ಇದೆಯಲ್ಲ, ಅದು ಒಳ್ಳೆ ಡೈಮಂಡ್ ಹರಳುಗಳು ಬರುತ್ತಲ್ಲ, ಅದೇ ಒಂದು ಹರಳಲ್ಲಿ ಮಾಡಿದಾರೇನೋ ಅನ್ನೋಷ್ಟು ಅಟ್ರಾಕ್ಟಿವ್ ಆಗಿದೆ. ತುಂಬಾ ಶೈನಿಂಗ್ ಆಗಿ ಕೂಡ ಇದೆ ಸ್ಯಾರಿಯಲ್ಲಿ ಈ ಒಂದು ಸ್ಟೋನ್ಸ್ಗಳು. ಸೊ ಬನ್ನಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಸ್ಯಾರಿ ಸ್ಟಾರ್ಟಿಂಗು ಇದೇ ಥರ ಪ್ಲೈನ್ ಡಿಸೈನು, ಸ್ಯಾರಿ ಫುಲ್ ಇದೇ ಥರ ಪ್ಲೈನ್ ಡಿಸೈನ್ ಇದೆ. ಫುಲ್ ಬಾರ್ಡ್ರಲ್ಲಿ ಇದೇ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಈ ಒಂದು ಡಿಸೈನು. ಹಾಗೆಯೇ ಸ್ಟೋನಲ್ಲಿ ಡಿಸೈನ್ ಮಾಡಿರೋದು ಹೇಳಿದ್ನಲ್ಲ ಆಗಲೇ ನಿಮಗೆ, ಡೈಮಂಡಲ್ಲಿ ವರ್ಕ್ ಮಾಡಿದಾರೇನೋ ಅನ್ನೋಷ್ಟು ಅಟ್ರಾಕ್ಟಿವ್ ಆಗಿದೆ ಹರಳುಗಳು, ಈ ಒಂದು ಸ್ಟೋನ್ಗಳು ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಟೋನ್ಸ್ಗಳೇನಾರ ಬಿದ್ದೋಗ್ತವೇನೋ ಅಂತ ಚಿಂತೆ ಬೇಡ, ತುಂಬಾ ಲಾಕಿಂಗ್ ಸಿಸ್ಟಮಲ್ಲಿ ಚೆನ್ನಾಗಿ ಕೂರಿಸಿದ್ದಾರೆ. ಈ ರೀತಿ ಪ್ರೆಸ್ ಮಾಡಿ ಕೂರಿಸಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಟೋನ್ಸ್ಗಳಂತೂ ಬೀಳೋದಿಲ್ಲ. ನೋಡ್ತಾ ಇದ್ದೀರಲ್ವ, ಫುಲ್ ಇದೇ ಥರ ವರ್ಕನ್ನು ಕೊಟ್ಟಿದ್ದಾರೆ ಸ್ಯಾರಿ ಪೂರ್ತಿ. ಹಾಗೆಯೇ ಸ್ಯಾರಿಯ ಫುಲ್ಲು ಸೆರಗಲ್ಲು ಕೂಡ ಅಷ್ಟೇ ಈ ರೀತಿ ಫುಲ್ಲು ಕೊಟ್ಟಿದ್ದಾರೆ ಸ್ಯಾರಿ ಸೆರಗಲ್ಲು ಕೂಡ.
ಒಂದು ಸ್ಯಾರಿಯಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಈ ಒಂದು ಸ್ಟೋನ್ ವರ್ಕ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೇಳ್ದಾಗನೇ ಡೈಮಂಡನ್ನೇ ಮೀರಿಸುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನೀವೇ ತಗೊಂಡಾಗ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಈ ಒಂದು ರೇಟ್ಗೆ ನೀವು ಈ ರೀತಿಯ ಬ್ಲೌಸನ್ನು ವರ್ಕ್ ಮಾಡಿಸ್ಕೊಂಡ್ರೇ ಅಷ್ಟೊಂದು ಕಾಸ್ಟ್ ಆಗುತ್ತೆ. ಬಟ್ ಈ ಒಂದು ರೇಟ್ಗೆ ಅವರು ಬ್ಲೌಸ್, ರೆಡಿಮೇಡ್ ಬ್ಲೌಸನ್ನು ಕೂಡ ಕೊಟ್ಟು ಸ್ಯಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಈ ಒಂದು ಆರ್ಡರ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನೀವು ಕೂಡ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಲ ಬುಕ್ ಮಾಡಿ ತರಿಸ್ಕೊಳ್ಳಿ. ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ, ಇದರ ಬ್ಲೌಸನ್ನು ತೋರಿಸಿ ಮೇಡಮ್, ನೋಡಿದ ತಕ್ಷಣ ತಮ್ನೇಲಲ್ಲೇ ತುಂಬ ಇಷ್ಟ ಆಗಿಬಿಟ್ಟಿದೆ ಅಂತ. ಸೊ ಬನ್ನಿ, ಈ ಒಂದು ಸ್ಯಾರಿಯ ಮೇಯ್ನ್ ಅಟ್ರಾಕ್ಷನ್ ಈ ಒಂದು ಬ್ಲೌಸು. ಇದನ್ನು ನೀವು ಸ್ಟಿಚ್ ಮಾಡಿಸ್ತೀನಿ ಅಂದರೂ ಕೂಡ ಆಗೋದಿಲ್ಲ. ಈ ರೀತಿಯ ಒಂದು ಸ್ಟೋನಲ್ಲಿ ನೀವು ಹೊರಗಡೆ ಸ್ಟಿಚ್ ಮಾಡಿಸಿದ್ರು ಸ್ಟೋನ್ಸ್ಗಳು ಬಿದ್ದೋಗೋಂಥ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಎಷ್ಟು ಚೆನ್ನಾಗಿ ಸ್ಟೋನ್ಸನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಸ್ಟೋನ್ಸ್ಗಳು ಕೂಡ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿ ಲಾಕಿಂಗ್ ಸಿಸ್ಟಮಲ್ಲಿ ಚೆನ್ನಾಗಿ ಕೂರಿಸಿದ್ದಾರೆ. ಇದ್ರಲ್ವ ಈ ಸ್ಲೀವ್ಸ್ಗೆ ಕೊಟ್ಟಿರೋಂಥ ವರ್ಕೇನೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಈ ಒಂದು ಬ್ಲೌಸನ್ನು ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ದಪ್ಪ ಇರೋರಿಗೆಲ್ಲ ಆಗುತ್ತಾ ಮೇಡಮ್ ಅಂತ ಹೇಳಿದ್ರೆ ಅಫ್ಕೋರ್ಸ್ ಒಂದು ಇಂಚು ಎಕ್ಸ್ಟ್ರಾ ಅಷ್ಟು ಬಟ್ಟೆಯನ್ನು ಜಾಸ್ತಿ ಕೊಟ್ಟಿದ್ದಾರೆ. ಸ್ಲೀವ್ಸ್ಗೂ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಈ ಒಂದು ಬಾಡಿ ಮೆಜರ್ಮೆಂಟಲ್ಲೂ ಕೂಡ ಅಷ್ಟೇ ಎಕ್ಸ್ಟ್ರಾ ಒಂದು ಇಂಚನ್ನು ಆ್ಯಡ್ ಮಾಡಿದ್ದಾರೆ. ಬೇಕು ಅಂತ ಹೇಳಿದ್ರೆ ನೀವು ಹಿಂದಗಡೆ ಒಂದು ಈಗ ಹೊಲಿಗೆ ಕೊಟ್ಟಿದ್ದಾರಲ್ಲ, ಅದರ ಬ್ಯಾಕ್ ಸೈಡ್ ಒಂದು ಸ್ಟಿಚ್ಚನ್ನು ಮಾಡಿಸ್ಕೊಂಡ್ರೆ ನೀವು ನಿಮ್ಮ ಸೈಜ್ಗೂ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಪ್ಪ ನಾವು ಇನ್ನೂ ಸಣ್ಣ ಇದ್ದೀವಿ ಅಂತ ಹೇಳಿದ್ರೆ ಸ್ಟಿಚ್ ಮಾಡಿರೋಂಥ ಫ್ರಂಟ್ಗೆ ಇನ್ನೊಂದು ಸ್ಟಿಚ್ಚನ್ನು ಮಾಡಿಸ್ಕೊಂಡ್ರೆ ನಿಮ್ಮ ಸೈಜ್ಗೆ ಕರೆಕ್ಟ್ ಆಗುತ್ತೆ. ನಿಮಗೆ ಸೈಜ್ ಇಶ್ಯೂ ಆಗ್ತಾ ಇದೆ ಅಂತ ಹೇಳಿದ್ರೆ ಜಸ್ಟ್ ನೀವು ರೆಗ್ಯುಲರಾಗಿ ಹೊಲಿಸುವಂಥ ಟೈಲರ್ ಹತ್ರ ಕೊಟ್ಟರೆ ಸಾಕು, ನಿಮ್ಮದು ಅಳತೆ ಬ್ಲೌಸನ್ನು ಕೊಟ್ಟು ನಿಮ್ಮ ಸೈಜ್ಗೆ ಕರೆಕ್ಟಾಗಿ ಫಿಟ್ ಕೂಡ ಮಾಡಿಕೊಡ್ತಾರೆ. ಬ್ಲೌಸ್ ಈ ಒಂದು ಕಾಸ್ಟ್ಗೆ ಈ ಒಂದು ರೆಡಿಮೇಡ್ ಬ್ಲೌಸ್ ಕೂಡ ಸಿಗ್ತಾ ಇರೋದು ತುಂಬಾ ವಿಶೇಷ ಕೂಡ. ನೀಟಾಗಿ ಸ್ಯಾರಿ ವೇರ್ ಮಾಡಿದ್ರು ನೀಟಾಗಿ ಕಾಣೋದಕ್ಕೆ ಈ ನಾವು ಬ್ಲೌಸ್ಗಳಿಗೆಲ್ಲ ಹಾಕಿಸ್ಕೊಳ್ಳೋ ಅಂಥ ಕಪ್ಸ್ಗಳನ್ನು ಕೂಡ ಇದರಲ್ಲಿ ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕೂಡ ಕುತ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಕಾಣಿಸ್ತಾ ಇದೆ ಅಂತ. ಈ ಸ್ಲೀವ್ಸ್ಗೆ ಕೊಟ್ಟಿರೋಂಥ ಡಿಸೈನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಈ ಒಂದು ಸ್ಟೋನ್ ವರ್ಕ್ ಇದೆಯಲ್ಲ, ಅದನ್ನು ನೀವೇನಾದ್ರು ನೈಟ್ ಪಾರ್ಟಿ ಇರೋವಂಥ ಫಂಕ್ಷನ್ಸ್ಗಳಿಗೆ ಹಾಕೊಂಡೋದ್ರೆ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ಡಿಸೈನ್ ಮಾಡಿಸೋದಕ್ಕೇ ನಿಮಗೆ ಸುಮಾರು ಕಾಸ್ಟ್ ಆಗುತ್ತೆ ಹೊರಗಡೆ. ಬ್ಲೌಸ್ ಕೂಡ ಬಂದಿರೋದ್ರಿಂದ ಈ ಒಂದು ಸ್ಯಾರಿಯನ್ನು ತಗೊಂಡ್ರೆ ಸಾಕು. ನೀವು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ ತಕ್ಷಣವೇ ಫಂಕ್ಷನ್ ಏನಾದ್ರು ಇಮಿಡಿಯೇಟ್ ಆಗಿದೆ ಅಂತ ಹೇಳಿದ್ರೆ ಧಾರಾಳವಾಗಿ ಹಾಕ್ಕೊಂಡು ಹೋಗ್ಬೋದು. ಸೊ ನೆಕ್ಸ್ಟ್ ಒಂದು ಸ್ಯಾರಿ ಯಾವುದು ಅಂತ ನೋಡೋಣ ಬನ್ನಿ. ಈ ಸ್ಯಾರಿಯಲ್ಲಿ ನಿಮಗೆ ಬೆಲ್ಟ್ ಕೂಡ ಬರ್ತಾ ಇದೆ. ಅಂದರೆ ಇವಾಗ ಟ್ರೆಂಡಿಂಗ್ನಲ್ಲಿ ಸ್ಯಾರೀಸ್ಗಳಿಗೆ ಅದೇ ಥರದ್ದು ಮ್ಯಾಚ್ ಆಗುವಂಥ ಬೆಲ್ಟ್ಗಳು ಬರ್ತಾ ಇದೆ. ಸೊ ಅದೇ ಥರದ ಒಂದು ಸ್ಯಾರಿ ಇದು. ಈ ಒಂದು ಸ್ಯಾರಿಯ ಸ್ಪೆಷಲ್ ಈ ಒಂದು ಬೆಲ್ಟು. ಈ ಒಂದು ಸ್ಯಾರಿನಲ್ಲಿ ತುಂಬಾ ಅಟ್ರ್ಯಾಕ್ಟ್ ಅಂತ ಹೇಳಿದ್ರೆ ಈ ಒಂದು ವರ್ಕ್ ಮಾಡಿರುವಂತಹ ಬ್ಲೌಸ್ ಮೆಟೀರಿಯಲ್ಲು, ಹಾಗೆಯೇ ಈ ಒಂದು ಬೆಲ್ಟು, ಈ ಒಂದು ಪ್ಲೈನ್ ಸ್ಯಾರಿಗೆ ಈ ರೀತಿಯಾದಂಥ ವರ್ಕನ್ನು ಕೊಟ್ಟಿರೋದು ತುಂಬಾ ಅಟ್ರಾಕ್ಟಿವ್ ಲುಕ್ಕನ್ನು ಕೊಡುತ್ತೆ. ಸೊ ಬನ್ನಿ, ಈ ಒಂದು ಸ್ಯಾರಿಯನ್ನು ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟು ಈ ಸ್ಯಾರಿಯನ್ನು ನೋಡ್ಕೊಂಡು ಬಿಡಿ. ಈ ಸ್ಯಾರಿ ಫುಲ್ ಇದೇ ಥರ ಪ್ಲೈನು, ಫುಲ್ಲು ಶೈನಿಂಗ್ ಆಗಿದೆ ಈ ಸ್ಯಾರಿ. ಈ ಸ್ಯಾರಿ ಬಂದು ಫುಲ್ ಶೈನಿಂಗ್ ಇದೇ ಥರ ಸ್ಯಾರಿ ಫುಲ್ ಇದೆ. ಹಾಗೆಯೇ ಇದು ಸ್ಯಾಟಿನ್ ಸಿಲ್ಕಲ್ಲಿ ಇರೋದ್ರಿಂದ ಸ್ಯಾರಿ ನಿಮಗೆ ಜಸ್ಟ್ ಒಂದು ಈ ಸ್ಯಾರಿಯನ್ನು ವೇರ್ ಮಾಡಿದ್ರೆ ನೀವು ಯಾವುದೇ ಒಂದು ಜ್ಯುವೆಲರಿಯನ್ನು ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹಾಗೆಯೇ ಸ್ಯಾರಿಯ ಸೆರಗಲ್ಲಿ ಈ ರೀತಿಯ ಒಂದು ಕುಚ್ಚುಗಳನ್ನು ಕೊಟ್ಟಿದ್ದಾರೆ. ಹಾಗೆ ನೀವು ಕುಚ್ಚುಗಳನ್ನು ಕೂಡ ಹಾಕಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬಾ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕೂಡ ಚೆನ್ನಾಗಿದೆ ಸ್ಯಾರಿ. ಆಯ್ತಲ್ವಾ? ನೆಕ್ಸ್ಟು ಪ್ಲೈನ್ ಸ್ಯಾರಿ ಆಗಿರೋದ್ರಿಂದ ಈ ರೀತಿಯ ವರ್ಕ್ ಮಾಡಿರುವಂತಹ ಬೆಲ್ಟನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಸೈಡಲ್ಲಿ ಬೆಲ್ಟನ್ನು ಸೇರಿಸಿ ಕಟ್ಟೋದಕ್ಕೆ ಈ ರೀತಿಯಾದಂಥ ಒಂದು ಲೇಸನ್ನು ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಬೆಲ್ಟನ್ನು ನೋಡಿದ್ರಲ್ವ ಈ ಸ್ಯಾರಿದು. ನೆಕ್ಸ್ಟ್ ಬಂದು ಈ ಸ್ಯಾರಿದು ಬ್ಲೌಸು. ಈ ಬ್ಲೌಸನ್ನು ನಾನು ಆಲ್ರೆಡಿ ಸ್ಟಿಚ್ ಕೂಡ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಸ್ಯಾರಿದು ಬ್ಲೌಸನ್ನು ನೋಡೋದಾದರೆ ಈ ರೀತಿ ಎಡ್ಜಲ್ಲಿ ಈ ರೀತಿಯ ಕಟ್ಟಿಂಗ್ಸನ್ನು ಕೂಡ ಕೊಟ್ಟಿದ್ದಾರೆ. ಫುಲ್ ಫ್ಲವರ್ ಡಿಸೈನನ್ನು ಕೊಟ್ಟು ವರ್ಕ್ ಮಾಡಿರೋದು ತುಂಬಾ ಚೆನ್ನಾಗಿದೆ. ಗೋಲ್ಡ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿರೋದು, ಮಧ್ಯ ಮಧ್ಯ ಪಿಂಕ್ ಕಲರನ್ನು ಕೂಡ ಆ್ಯಡ್ ಮಾಡಿ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ರೀತಿಯಾದಂಥ ಒಂದು ಪ್ಲೈನ್ ಸ್ಯಾರಿಗೆ ಈ ರೀತಿ ವರ್ಕ್ ಇರುವಂಥ ಬ್ಲೌಸನ್ನು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅಟ್ರಾಕ್ಟಿವ್ ಆಗಿ ಕೂಡ ಇರುತ್ತೆ. ಈ ರೀತಿ ಪ್ಲೈನ್ ಸ್ಯಾರಿಗೆ ವರ್ಕ್ ಮಾಡಿರುವಂತಹ ಬ್ಲೌಸು ಹಾಗೇನೆ ವರ್ಕ್ ಮಾಡಿರುವಂಥ ಬೆಲ್ಟನ್ನು ಕೊಟ್ಟಿರೋದು ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಸೋದಕ್ಕೂ ಅಷ್ಟೇ ಯಾವುದೇ ರೀತಿಯ ಎಕ್ಸ್ಟ್ರಾ ಕಾಸ್ಟ್ ಏನಿರೋದಿಲ್ಲ. ಪ್ಲೈನ್ ಬ್ಲೌಸ್ ಸ್ಟಿಚ್ ಮಾಡಿಸ್ತಿರಲ್ಲ, ಲೈನಿಂಗ್ ಹಾಕ್ಸಿ ಅದೇ ಥರ ಸ್ಟಿಚ್ ಮಾಡಿಸ್ಕೊಂಡ್ರೆ ಸಾಕು, ಡಿಸೈನ್ ಎಲ್ಲ ಅಲ್ಲೇ ಇರುತ್ತೆ. ಇನ್ನು ಕೆಲವ್ರಿಗೆ ಆನ್ಲೈನಲ್ಲಿ, ಅದರಲ್ಲೂ Meeshoದಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಚೆನ್ನಾಗೇ ಇರೋದಿಲ್ಲ ಮೇಡಮ್, ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತೀರಾ ಅಂತ ಅಂದ್ಕೊಳ್ಬೋದು. ಬಟ್ Meeshoದಲ್ಲಿ ಸರ್ಚ್ ಮಾಡಿ ತೊಗೊಳ್ಬೇಕು ಪ್ರಾಡಕ್ಟ್ಸ್ಗಳನ್ನ. ಯಾವುದೇ ಒಂದು ಆರ್ಡರ್ಸ್ ಆದ್ರೂ ಅಷ್ಟೇ, ರಿವ್ಯೂಸ್ ಚೆನ್ನಾಗಿದ್ರೂ ಕೆಲವೊಂದು ಪ್ರಾಡಕ್ಟ್ಸ್ಗಳು ಚೆನ್ನಾಗಿರೋದಿಲ್ಲ, ಕೆಲವೊಂದರಲ್ಲಿ ರಿವ್ಯೂಸ್ ಚೆನ್ನಾಗಿಲ್ಲ ಅಂದ್ರೂ ಪ್ರಾಡಕ್ಟ್ಸ್ಗಳು ಚೆನ್ನಾಗಿರುತ್ತೆ. ಸರ್ಚ್ ಮಾಡೋದಕ್ಕೆ ನಿಮಗೆಲ್ಲ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಈ ರೀತಿಯ ಒಂದು ರಿವ್ಯೂ ವೀಡಿಯೋಸ್ಗಳನ್ನ, ಅನ್ಬಾಕ್ಸಿಂಗ್ ವೀಡಿಯೋಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ, ಅದೇ ಲಿಂಕ್ಗಳ ಮುಖಾಂತರ ನೀವು ಕೂಡ ಪರ್ಚೇಸ್ ಮಾಡೋದ್ರಿಂದ ಸೇಮ್ ಪ್ರಾಡಕ್ಟ್ಸು ಸೇಮ್ ಕ್ವಾಲಿಟಿ ನಿಮಗೂ ಕೂಡ ಸಿಗುತ್ತೆ. ಅದರಲ್ಲಿ ತುಂಬಾ ಕಡಿಮೆ ಪ್ರೈಸು ಕೂಡ ಸಿಗುತ್ತೆ. ಇವತ್ತಿನ ಈ ಒಂದು ಅನ್ಬಾಕ್ಸಿಂಗ್ ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಅಲ್ಲದೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲದೆ ಹಿಂದೆ ಕೂಡ ಹಲವಾರು ವೀಡಿಯೋಸ್ಗಳನ್ನ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.